ಒಂದು X V five double ready ಆಗಿದೆ ನಿಮ್ಗೆ, ನೋಡ್ತಾ ಇರ್ಬೋದು. ಇದು ಹೇಳಿ sir details.
Two thousand thirteen ಮಾಡಲು, ಸಿಂಗಲ್ ಓನರ್ ಗಾಡಿ.
ಓಕೆ
ಒಂದ್ ಲಕ್ಷ ಕಿಲೋಮೀಟರ್ ಜೆನ್ಯೂನ್ ರನ್ ಆಗಿದೆ ಸರ್.
okay
showroom record ಸಿಗುತ್ತೆ. ಆರ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ರೆ. ಡಬ್ಲ್ಯೂ ಏಟ್ ವೇರಿಯಂಟ್ ಇದು.
ಓಕೆ ಡಬ್ಲ್ಯೂ ಏಟ್ ಆರ್ ಲಕ್ಷ ಇಪ್ಪತ್ತೈದು ಸಾವಿರ.
ಹೌದು, ಆರ್ ಲಕ್ಷದ ಇಪ್ಪತ್ತು ಸಾವಿರ ಕಸ್ಟಮರ್ ಎಕ್ಸ್ಪೆಕ್ಟೇಷನ್ ಇದೆ.
ಓಕೆ,
ಯಾರಾದ್ರೂ ಇಂಟ್ರೆಸ್ಟ್ ಇರೋ ಬಂದು ಕೂತ್ಕೊಂಡ್ರೆ ಹೆಚ್ಚು ಕಡಿಮೆ ಮಾಡ್ಕೊಡ್ತೇನೆ.
ಸೊ ಲೊಕೇಶನ್ಗೆ ಬಂದ್ರೆ ನಿಮ್ಗೆ ಟೆಸ್ಟ್ ರೈಡ್ ಎಲ್ಲ ಸಿಗುತ್ತೆ ನಿಮ್ಗೆ. ಪಕ್ಕಾ ಒಂದು ಒಳ್ಳೆ ಪ್ರೈಸ್ ಗೆ ಮಾಡಿ ಕೊಡ್ತಿದ್ದಾರೆ. ವಿಡಿಯೋದಲ್ಲಿ ಏನ್ ಹೇಳಿದೀವೋ ಅದಕ್ಕಿಂತ the best price ಗೆ ಮಾಡಿ ಕೊಡ್ತಾರೆ. ಇದು air bag, A B S, leather interiors and alloy wheels ಎಲ್ಲ ಬರುತ್ತೆ ಎಕ್ಸ್ ಫೈವ್ ಡಬಲ್ ಗೆ. ಅಂಡ್ ಅದೇ ತರ ಇನ್ನೂ ಒಂದು ವೋಕ್ಸ್ ವ್ಯಾಗನ್ ಗಾಡಿ ರೆಡಿ ಆಗಿದೆ, ಹೇಳಿ ಸರ್.
ಸರ್, ವೋಕ್ಸ್ ವ್ಯಾಗನ್ ವೆಂಟೋ ಇದು, mid variant, comfort line.
Okay,
Two thousand sixteen model, ಎರಡ್ ಸಾವಿರದ ಹದಿನಾರು ಮಾಡಲು, ಐದು ಲಕ್ಷದ ಐವತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ ಸರ್ ಗಾಡಿ ಇದು.
ಐದ್ ಲಕ್ಷ ಐವತ್ ಸಾವಿರಕ್ಕೆ ಫೈನಲ್, ಸಿಕ್ಸ್ಟೀನ್ ಮಾಡ್ಲು, comfort line, single owner sir ಇದು?
ಹೌದು ಹೌದು. Single owner sir.
So ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ನ್ಯೂ ಜೆಕೆ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ. ಸೊ ವೋಕ್ಸ್ ವ್ಯಾಗನ್ ಬಗ್ಗೆ ನಾವು ಹೇಳೋದೇ ಬೇಕಾಗಿಲ್ಲ, ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ ಅಂಡ್ ತುಂಬಾನೇ ಸ್ಟ್ರಾಂಗ್ ಆಗಿರುವಂತ vehicle. Air bag, leather interiors, armrest ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಇಲ್ಲೊಂದು ವರ್ಣ ಇದೆ. ಯಾರು ಮರ್ಸಿಡಿಸ್ ಬೆಂಜ್ ಏನಾರು ತಗೊಳ್ಳೋ ಪ್ಲಾನ್ ಇದ್ರೆ ಅದನ್ನ ತಗೊಳಕ್ ಆಗಿಲ್ಲ ಅಂದ್ರೆ ಇದು ತಗೊಂಡ್ಬಿಡ್ಬೋದು. ಆ ಫೀಲ್ ಬರುತ್ತೆ ನಿಮ್ಗೆ ಹೈವೇ ಅಲ್ಲಿ ಮಾತ್ರ. ಸೂಪರ್ ಆಗಿರುವಂತ Verna, one point six diesel engine sir ಇದು?
Diesel sir ಇದು.
Okay.
Speciality ಏನ್ ಗೊತ್ತಾ ಸರ್? ಇನ್ನೊಂದು, ನನ್ನ ಕಾರ್ ಸೆವೆಂಟಿ ಸೆವೆನ್ ಅಲ್ಲಿ ನೀವು ಹುಡುಕೊಂಬಂದ್ರೆ ಈ ಇಷ್ಟು ಕಿಲೋಮೀಟರ್ ಓಡೋ ಗಾಡಿ ನೀವು ಹುಡ್ಕೋ ಸಾಧ್ಯನೇ ಇಲ್ಲ.
ಓಕೆ
ನಲ್ವತ್ತ ನಾಲ್ಕು ಸಾವಿರ ಕಿಲೋಮೀಟರ್ ಜೆನ್ಯೂನ್ ಶೋರೂಮ್ ರೆಕಾರ್ಡ್ ಕೊಡ್ತೀನಿ ಸರ್ ಇದಕ್ಕೆ.
ಓಕೆ ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್.
ವರ್ಣಾ ಫ್ಲೂ ಖಂಡಿತ. Verna Fluidic S X top end vehicle.
Okay okay twelve model, top end, ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್ ನೋಡ್ತಾ ಇರ್ಬೋದು.
ಎರಡ್ ಸಾವಿರದ ಹನ್ನೆರಡು ಮಾಡ್ಲು. ಹೌದು.
Hundred percent showroom service track ಇದೆ ಅಂಡ್ ಬರೀ ಫಾರ್ಟಿ ಫೋರ್ ತೌಸಂಡ್ ಕಿಲೋಮೀಟರ್ ಮಾತ್ರ ರನ್ ಆಗಿರೋದು.
ಅಷ್ಟೇ, Forty four thousand.
Okay, ಈ ಗಾಡಿಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ರ?
ಚೌಕಸಿ ಮಾಡೋ ಬೆಲೆ ಎಲ್ಲ ಒಂದೇ ಬೆಲೆ ಹೇಳ್ಬಿಟ್ಟು ಸರ್.
ಸರ್, ಒಂದೇ ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಫೈನಲ್ ಕಸ್ಟಮರ್ಗೆ ನಾನು ಮಾರ್ಕೆಟಿಂಗ್ ಮಾಡೋದೆಲ್ಲ ಐದು ಲಕ್ಷ sir. Final to final ಯಾರಾದ್ರೂ ಬಂದು ಇಂಟ್ರೆಸ್ಟ್ ಇರೋರು ಬಂದ್ರೆ ನಾಲ್ಕು ಲಕ್ಷದ ಐವತ್ತು ಸಾವಿರ ಗಾಡಿ ಕೊಡ್ತೀನಿ sir.
Okay, four lakh fifty thousand ಗೆ ನಿಮ್ಗೆ ಹುಂಡೈ ವರ್ಣ, ಅದು ಕೂಡ ಸಿಂಗಲ್ ಓನರ್, ನಲ್ವತ್ ಸಾವಿರ ಕಿಲೋಮೀಟರ್ ರನ್ ಆಗಿರುವಂತ ವೆಹಿಕಲ್ ರೆಡಿ ಆಗಿದೆ ನಿಮ್ಗೆ ಸೇಲ್ಗೆ. ಕಾರ್ಸ್ ಸೆವೆಂಟಿ ಸೆವೆನ್ ಅಲ್ಲಿ ಕರ್ನಾಟಕ ಪೂರ್ತಿ ಹುಡುಕಿದ್ರೆ ಇಷ್ಟು ಕಡಿಮೆ ಓಡಿರುವಂತ ವರ್ಣ ಸಿಗದೇ ಇಲ್ಲ ನಿಮ್ಗೆ ಆಲ್ಮೋಸ್ಟ್. ಅಂಡ್ ಅದೇ ತರ ಇಕೋ ಸ್ಪೋರ್ಟ್ ಹುಡ್ಕೋರ್ಗೆ ಒಂದು ಗಾಡಿ ರೆಡಿ ಆಗಿದೆ, ಹೇಳಿ sir details.
Sir, Eco Sports Titanium top end, two thousand fourteen model, single owner ಗಾಡಿ, ತೊಂಬತ್ತೈದು ಸಾವಿರ ಜೆನ್ಯೂನ್ ಓಡಿದೆ.
Okay ಓಕೆ
ಐದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ sir.
five lakh twenty five thousand, titanium full top end ನಿಮ್ಗೆ ನೋಡ್ತಾ ಇರ್ಬೋದು. ಕಂಪನಿ ಫಿಟೆಡ್ ಅಲಾಯ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಇದ್ರಲ್ಲಿ ಕೂಡ same as it is air bag, A B S, leather interiors and ಎಲ್ಲ ಬರುತ್ತೆ ಕಂಪ್ಲೀಟ್ ಆಗಿ. ಸರ್, ಇದು ಡೀಸೆಲ್ ವೆಹಿಕಲ್ ಅಲ್ಲ?
ಡೀಸೆಲ್ ವೇರಿಯಂಟ್, ಹೌದು sir.
Okay, and Maruti Suzuki Dzire, ಅದು ಕೂಡ ವಿ ಡಿ ಐ ಅಂಡ್ ನಿಮ್ಗೆ ಕಂಪನಿ ಫಿಟೆಡ್ ಅಲೈಸ್ ಇದೆ, ಎಕ್ಸ್ಟ್ರಾ ಹಾಕ್ಸಿದಾರಲ್ಲ ಸರ್ ಇದು?
ಎಕ್ಸ್ಟ್ರಾ ಸರ್, ಬಲೇನೋದು.
Okay okay
brand new tyre ಹಾಕಿದಾರ. Diesel vehicle, V D I Dzire ಇದು.
okay
Two thousand seventeen model, single owner ಗಾಡಿ.
ಓಕೆ ಸೊ ನೋಡ್ತಾ ಇರ್ಬೋದು, ಟೆನ್ ಇಂಚ್ ಟಚ್ ಸ್ಕ್ರೀನ್.
ಬರೀ ಎಂಬತ್ ಸಾವಿರ ಕಿಲೋಮೀಟರ್ ಓಡಿದೆ ಇದು.
ಬರೀ ಎಂಬತ್ ಸಾವಿರ ಕಿಲೋಮೀಟರ್ ಮಾತ್ರ ರನ್ ಆಗಿರೋದು. ಸೊ ನಿಮ್ಗೆ ಅಡಿಷನಲ್ ಆಗಿ ಅಲಾಯ್ ವೀಲ್ಸ್ ಬರುತ್ತೆ, ಟಚ್ ಸ್ಕ್ರೀನ್ ಕೂಡ ಬರುತ್ತೆ ನಿಮ್ಗೆ. ಗಾಡಿ ಎಲ್ಲ ಈ ತರ ಇದೆ. ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದೀರಾ?
Six lakh twenty five thousand sir.
Six lakh twenty five thousand ಗೆ ಫೈನಲ್.
ಇಲ್ಲ ಸರ್, ಅದೆಲ್ಲ ನೆಗೋಷಿಯೇಷನ್ ಇದೆ, ಮಾಡ್ಕೊಡ್ತೇನೆ ಮಾಡ್ಕೊಡ್ತೇನೆ.
ಇನ್ನು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಅಂಡ್ ಅದೇ ತರ ಇನೋವಾ ಕ್ರಿಸ್ಟಾ ಹುಡ್ಕೋರ್ಗೆ ಒಂದ್ ಗಾಡಿ ರೆಡಿ ಆಗಿದೆ. ಫುಲ್ ಟಾಪ್ ಎಂಡ್ ಗಾಡಿ ಇದು. ಸರ್, ಇದು ಟೂ ಪಾಯಿಂಟ್ ಫೋರ್ ಇದು?
ಹೌದು sir, two point four Innova Crysta G variant, two thousand twenty three ಮಾಡಲು, ಬರೀ ಎಂಬತ್ ಸಾವಿರ ಓಡಿದೆ ಸರ್ ಗಾಡಿ, ಸಿಂಗಲ್ ಓನರ್.
Okay ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್.
ಫೈನಲ್ ಹೇಳ್ಬಿಡ್ಲ ಸರ್? ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬನ್ನಿ ಸರ್.
ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್. ಓಕೆ
ಇಪ್ಪತ್ತು ಲಕ್ಷಕ್ಕೆ ಫೈನಲ್ ಡೆಡ್ ಲೈನ್. ಅದಕ್ಕಿಂತ ಒಂದ್ ರೂಪಾಯಿ ಹೆಚ್ಚು ಇಲ್ಲ, ಒಂದ್ ರೂಪಾಯಿ ಕಡಿಮೆ ಇಲ್ಲ.
okay
ಇಪ್ಪತ್ತು ಲಕ್ಷಕ್ಕೆ ಗಾಡಿ ಕೊಡ್ತೀನಿ.
okay okay
ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡಲು, ಡೀಸೆಲ್ ವೆಹಿಕಲ್, ಎಂಬತ್ತು ಸಾವಿರ ಓಡಿರೋ ಗಾಡಿ ಕೊಡ್ತೇನೆ.
ನೆಗೋಷಿಯಬಲ್ ಇಲ್ವೇ ಇಲ್ಲ. ಟ್ವೆಂಟಿ ಲ್ಯಾಕ್ಸ್ ಫೈನಲ್ ಮಾಡಿ ಕೊಡ್ತಿದ್ದಾರೆ ನಿಮ್ಗೆ. ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ, ನೋಡ್ತಾ ಇರ್ಬೋದು. ಅಂಡ್ ಇದ್ರಲ್ಲೂ ಕೂಡ ಒಳಗಡೆ ಇಂಟೀರಿಯರ್ಸ್ ತುಂಬಾನೇ ಪ್ರೀಮಿಯಂ ಆಗಿದೆ. Interiors, leather interiors, touch screen, air bag, A B S, armrest ಎಲ್ಲ ಬರುತ್ತೆ. ಸೊ ಇನೋವಾ ಕ್ರಿಸ್ಟಾ ಹುಡ್ಕೋರ್ಗೆ ಇದಕ್ಕಿಂತ ಆಪ್ಷನ್ ಸಿಗೋದೇ ಇಲ್ಲ ನಿಮ್ಗೆ. ನೋಡ್ತಾ ಇರ್ಬೋದು, ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ. ಅಂಡ್ ಅದೇ ತರ ಇನ್ನೂ ಒಂದು ಬೊಲೆರೋ ಇದೆ. ಹೇಳಿ sir details.
Sir, Baleno Bolero sorry two thousand fifteen sixteen single owner, ತೊಂಬತ್ತೈದು ಸಾವಿರ ಓಡಿದೆ, diesel vehicle, Z L X top end.
Okay okay
ಇದು ಕೂಡ ಆರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾನೆ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಆರ್ ಲಕ್ಷ ಇಪ್ಪತ್ತೈದು ಸಾವಿರ, ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಕೊಡ್ತೀನಿ.
ಸೊ ನಾವು ಬೊಲೆರೋ ಹುಡ್ಕೋರ್ಗೆ ಎರಡು ಗಾಡಿ ಇದೆ ನಿಮ್ಗೆ, ಒಂದಲ್ಲ ಎರಡು ಗಾಡಿ ಇದೆ ರೆಡಿಯಾಗಿ. ಎರಡು ಕೂಡ S L X and Z L X sir.
Z L X Z L X top end sir.
So ನೋಡ್ತಾ ಇರ್ಬೋದು, ಎಸ್ ಎಲ್ ಎಕ್ಸ್ ಎಲ್ಲ Z L X full top end vehicle. And ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸರ್, ಏನ್ ಹೇಳಿದ್ದು ಪ್ರೈಸ್?
ಆರು ಲಕ್ಷದ ಇಪ್ಪತ್ತೈದು ಸಾವಿರ ಸರ್.
ಓಕೆ, ಅದೇ ತರ ನಿಮ್ಗೆ ಎರಡು ಲೋ ಬಜೆಟ್ ವೆಹಿಕಲ್ಸ್ ಇದೆ ನಿಮ್ಗೆ. ಯಾರು ಗಾಡಿ ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ ಈ ಗಾಡಿನ ತಗೊಂಡು.
ಸರ್, ಇನ್ನೊಂದು ಹೇಳ್ತೀನಿ ಬನ್ನಿ ಇಲ್ಲಿ. ಈ ಎರಡು ಬೊಲೆರೋ ತೋರಿಸಿದಿರಲ್ವಾ, ಯಾರಾದ್ರೂ ಇಂಟ್ರೆಸ್ಟ್ ಏನಾದ್ರು ಇದ್ರೆ ಚೌಕಸಿ ಮಾಡಲ್ಲ ಅಂತಾನೆ ಒಂದು ಫೈನಲ್ ಡೆಡ್ ಲೈನ್ ಪ್ರೈಸ್ ಕೊಡ್ತೀನಿ sir.
ಹೌದು. Okay
Z L X top end ಗಾಡಿ ಐದು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬನ್ನಿ, ಐದು ಲಕ್ಷದ ಎಪ್ಪತ್ತು ಸಾವಿರಕ್ಕೆ Z L X fifteen sixteen ಇರುವಂತ ಗಾಡಿ ಬೊಲೆರೋ ನಾನು ಕೊಡ್ತೀನಿ.
ಓಕೆ ಸರ್, ಎರಡು ಗಾಡಿ ಕೂಡ.
ಎರಡು ಗಾಡಿ, ಒಂದೊಂದು ಗಾಡಿಗೆ ಐದು ಲಕ್ಷದ ಎಪ್ಪತ್ತು ಸಾವಿರ ಇರುವಂತ.
ಓಕೆ, ಹೌದೌದೌದು, <laughs> ಮತ್ತೆ ಕನ್ಫ್ಯೂಸ್ ಆಗಕ್ ಹೋಗ್ಬೇಡಿ. ಸೊ ಒಂದೊಂದ್ ಗಾಡಿ ಬಂದ್ಬಿಟ್ಟು five lakh seventy five thousand ನಿಮ್ಗೆ.
ಹೌದು ಸರ್,
ಆಲ್ಮೋಸ್ಟ್ ಇನ್ನು ಕಡಿಮೆ ಮಾಡಿ ಕೊಡ್ತಿದ್ದಾರೆ ನಿಮ್ಗೆ ಸರ್, ನಿಮ್ಗೆ ಕಾರ್ಸ್ ಸೆವೆಂಟಿ ಸೆವೆನ್ ಅಲ್ಲಿ. ಅಂಡ್ ಅದೇ ತರ ಇನ್ನೊಂದು ಎರಡು ಗಾಡಿ ಇದೆ ಸರ್. ಎರಡು ಗಾಡಿ ಇದೆಯಾ ಸರ್?
ಇದೆ ಸರ್. ನಮ್ಮ ಆಫೀಸಲ್ಲಿ ಕಡಿಮೆ ಬೆಲೆ ಅಂದ್ರೆ ತುಂಬಾ ಕಮ್ಮಿ ಅಂದ್ರೆ ಇದೊಂದೇ ಸರ್ ಇರೋದು.
ಸೊ ನೋಡ್ತಾ ಇರ್ಬೋದು, ಕಾರ್ ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ ಈ ತರ ಕಾರ್ ಕಲ್ತ್ಕೊಂಡು ಇಲ್ಲೇ ಮತ್ತೆ ಬೇರೆ ಎಕ್ಸ್ಚೇಂಜ್ ಕೂಡ ಆಪ್ಷನ್ ಇದೆ ಅಲ್ವಾ ಸರ್?
ಮಾಡ್ಕೊಡ್ತೀನಿ ಸರ್.
ಇದು ಹೇಳಿ ಸರ್ ಏನು?
ತಗೊಂಡೋಗಿ ಗಾಡಿ ಕಲೀರಿ, ಒಂದ್ ತಿಂಗಳು, ಎರಡ್ ತಿಂಗಳು, ಮೂರ್ ತಿಂಗಳು ಇಟ್ಕೊಂತೀರಿ ಇಟ್ಕೊಳ್ಳಿ, ಮತ್ತೆ ವಾಪಸ್ ತಂದ್ಕೊಡ್ತಾರೆ ತಂದ್ಕೊಡಿ, ಬೇರೆ ಗಾಡಿ ಕೊಡ್ತೀನಿ ನಾನು ಎಕ್ಸ್ಚೇಂಜ್ ಅಲ್ಲಿ.
ಹೌದೌದು. Okay okay
Zen Estilo ಅನ್ಬಿಟ್ಟು ಸರ್ ಇದು ಟೂ ತೌಸಂಡ್ ಸೆವೆನ್ ಮಾಡಲು, ಮೂರು ಓನರ್ ಆಗಿದೆ, ತೊಂಬತ್ ಸಾವಿರ ಕಿಲೋಮೀಟರ್ ರನ್ ಆಗಿದೆ ಸರ್.
ಓಕೆ
ಎಲ್ X I ಅನ್ಬಿಟ್ಟು ವೆಹಿಕಲ್ ಇದು.
okay okay okay
ಒಂದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಈ ಗಾಡಿ ಕೊಡ್ತೀನಿ ನೋಡಿ ಸರ್.
ಬರೀ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಅಷ್ಟೇ.
ಇಪ್ಪತ್ತೈದು ಸಾವಿರ ಅಷ್ಟೇ,
So power steering, A C, leather interiors, ಬರೀ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್.
ಎಲ್ಲ ಬರುತ್ತೆ. ಇಪ್ಪತ್ತೈದು ಸಾವಿರ ಫೈನಲ್ ಏನಿಲ್ಲ, ಯಾರಾದ್ರೂ ಇಂಟ್ರೆಸ್ಟ್ ಇದೆ ಬನ್ನಿ, ಮಾಡ್ಕೊಡ್ತೀನಿ.
ಇನ್ನು ಹೆಚ್ಚು ಕಡಿಮೆ ಆಗುತ್ತೆ ಲೊಕೇಶನ್ ಗೆ ಬಂದ್ರೆ.
ಹೌದು
ಅಂಡ್ ಯಾವ ತರ ವ್ಯಾಗನರ್ ಇದೆ ಹೇಳಿ sir.
Sir, WagonR L X I ಇದು two thousand nine ಮಾಡಲು, ಸೆಕೆಂಡ್ ಓನರ್, ಫ್ರೆಶ್ ಆಗಿ ಎಫ್ ಸಿ ಆಗಿದೆ, ಫ್ರೆಶ್ ಇನ್ಶೂರೆನ್ಸ್ ಇದೆ.
ಓಕೆ
ಒಂದು ಲಕ್ಷದ ತೊಂಬತ್ ಸಾವಿರ ಹೇಳ್ತಾ ಇದೀನಿ. ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಬನ್ನಿ, ಒಂದು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ.
ಫೈನಲ್ ಮಾಡಿ ಕೊಡ್ತೀರಾ?
ಖಂಡಿತ.
ಓಕೆ, ಸೊ ನೋಡ್ತಾ ಇರ್ಬೋದು, ಇಷ್ಟು ಡೀಟೇಲ್ಸ್ ಎಲ್ಲ ನಿಮ್ಗೆ ಕೊಟ್ಟಿದ್ದಕ್ಕೆ ಸರ್ಗೆ ತುಂಬಾ thanks. So ಇನ್ನೊಂದು ಕೊನೆ ಕಾರು ಉಳ್ಕೊಂಡಿದೆ, ಸ್ವಿಫ್ಟ್ ವೆಹಿಕಲ್ ರೆಡಿ ಆಗಿದೆ, ಹೇಳಿ sir.
Sir, Swift two thousand sixteen model, ಎಂಬತ್ ಸಾವಿರ ಕಿಲೋಮೀಟರ್ ಓಡಿದೆ, ಸೆಕೆಂಡ್ ಓನರ್ ಗಾಡಿ. ಐದ್ ಲಕ್ಷ ಹೇಳ್ತಾ ಇದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ ನೋಡಿ.
ಐದ್ ಲಕ್ಷ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ.
ಸೊ ನೋಡ್ತಾ ಇರ್ಬೋದು, ಫೈವ್ ಲ್ಯಾಕ್ಸ್ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ.
ಫೋರ್ ಫಿಫ್ಟಿಗೆ ಕೊಟ್ಬಿಡ್ತೀನಿ ನೋಡಿ ಸರ್, ಯಾರಾದ್ರೂ ಬಂದ್ರೆ.
ನಾಲ್ಕು ಐವತ್ತಿಗೆ ಫೈನಲ್.
ನಾಲ್ಕು ಐವತ್ತು ಕೊಡ್ತೀನಿ ಹೋಗಿ ಸರ್.
ನೋಡ್ತಾ ಇರ್ಬೋದು, ನಾಲ್ಕು ಐವತ್ತಿಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ Maruti Suzuki Swift diesel vehicle, petrol vehicle.
Diesel petrol sir, V X I.
So ಇಷ್ಟು ಡೀಟೇಲ್ಸ್ ಎಲ್ಲ ಹೇಳಿದಕ್ಕೆ ಸರ್ಗೆ ತುಂಬಾ thanks. Just scroll ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಅದೇ ತರ ರೆಗ್ಯುಲರ್ ಆಗಿ ಕಾರ್ಸ್ ಸೆವೆಂಟಿ ಸೆವೆನ್ ಅಲ್ಲಿ ಸ್ಟಾಕ್ ಚೇಂಜ್ ಆದಾಗೆಲ್ಲ ನಾವು ಬಂದು ವಿಡಿಯೋ ಮಾಡ್ತಾನೆ ಇರ್ತೀವಿ, ಫಾಲೋ ಅಪ್ ಮಾಡಿ. Okay, bye, next video, thank you.